Hi friends, good morning. Hi friends, good morning.
ಎಷ್ಟು ಸತಿ ಆತು?
Hi friends, good morning. ನಡಿ ಮಮ್ಮಿ, ಲೋ ನಡಿ.
ಇನ್ನ ಭಾಳ ಜಗ್ಗಿ ಮಕ್ಳಿಗೆ ಸಂಭಾಳಿಸ್ಬೇಕಾದ್ರೆ ಭಾಳ ಜಗ್ಗಿ ಬೇಕು ತಾಳ್ಮೆ.
6 ಗಂಟೆಗೆ ಎದ್ದಿದ್ದೀನಿ. ಇವಾಗ ಕಸ ದಬ್ಬಕತ್ತಿದ್ದೀನಿ. 4:30ಗೆ ಜಲ್ದಿ ಎದ್ದೇಳ್ಬೇಕಂತ 4:30ಗೆ ಅಲಾರಾಮ್ ಇಟ್ಟಿದ್ದೀನಿ. ಆದರೆ ನಿದ್ದೆ ಹಾಳಾದ ನಿದ್ದೆ ಅದು ಬಿಡಬೇಕಲ್ಲ ನಮ್ಮನ್ನ. ನಮ್ಮ ಯಜಮಾನ್ರದ್ದು ಬಂದ್ ಮಾಡಿ ಮಲ್ಕೊಂಬಿಟ್ರೆ ನನಗೆ ನಿದ್ದೆ ಹತ್ಬಿಟ್ಟದ. 6 ಗಂಟೆಗೆ ಎಚ್ಚರ ಆಗ್ಯದ. ಕಸ ದಬ್ಬಿ ಮನೆ ಒರ್ಸಕತ್ತಿದ್ದೀನಿ. ಎಲ್ಲ ಒರ್ಸಕತ್ತಿದ್ದೀನಿ ಇವಾಗ. ಇನ್ನೂ ತುಂಬಾ ಇದೆ ಕೆಲಸ. 6 ಗಂಟೆಗೆ ನನ್ನ ಮಗಳನ್ನ ಎದ್ದಿದ್ದಾಳೆ. ಎಲ್ಲರೂ ಒಟ್ಟಿಗೆ ಎದ್ದಂಗೆ ಆಗುತ್ತೆ. ಮಲ್ಕೋದಿಲ್ಲ ನನ್ನ ಬಿಟ್ಟು ಅವಳು.
ಏ ಮಮ್ಮಿ.
ಮಂಗಳವಾರ ಬಂತಂದ್ರೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ನನಗೆ. ಮಂಗಳವಾರ ಒಂದು ಶುಕ್ರವಾರ.
ಸರಿ, ಈ ಕಡೆ ಬಾ. ಅಲ್ಲಿ ನೋಡ ನೋಡ, ಹೆಂಗ್ ಮಾಡಕತ್ತಾಳ ಅಲ್ಲಿ. ಈ ಕಡೆ ಬಾ.
ಏ ಬೋವಾ ಕೇಳು. ಚಂದಿಲ್ಲ ಚಂದಿಲ್ಲ ಚಂದಿಲ್ಲ. ಹಾ.
ಬಡ ಬಡ ಒರೆಸ್ತಾ ಇದ್ದೀನಿ.
ಸಂಚಾರಿ ಸಂಚಾರಿ. ಚಿಗರಿ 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 ಚಿಗರಿ. ನಾನು ನಾಳೆ
ಹ್ಮ್.
ನಾಳೆ ಇದು ಮಾಡಲ್ಲ. ಮನೆ ವರ್ಕ್ ಮಾಡಲ್ಲ.
ಎಲ್ಲಿ ಹೊಂಟಿ?
ಕವಳಿ ಗದ್ದೆ ಕಡೆ ಹೋಗಿ ಬರ್ತೀವಿ ನೀವು.
ಸರಿ, ಹೋಗಿ.
ಹ್ಞೂ, ಬಾಯ್. ಚಾ ಕಾಸ್ರಿ, ಚಾ ಕೊಡ್ರಿ. ಓಕೆ, ಬಾಯ್, ಬರ್ತೀನಿ.
ನಿಂಗಿ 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 ನಿಂಗಿ. ಸೂಪರ್ ಅದ ಟಿ ಶರ್ಟ್ ಅದು. ಅದಕ್ಕೇನಂತಾರ?
ಶರ್ಟ್.
ಶಟ್ರ್. ಓ ಮಮ್ಮಿ. ಹಾಂ, ಹೋಗಿ ಬರ್ರಿ.
ಬಾಯ್.
ಸರಿ, ನಾ ಜಳಕ ಮಾಡಿ ರಂಗೋಲಿ ಹಾಕಿ ಐರಾಗ ಜಳಕ ಮಾಡಿಸ್ತೀನಿ ಇವಾಗ. ಅಷ್ಟೊತ್ತಿಗೆ ಬರ್ಬೇಕು ನೀನು.
Okay ma'am, phone ಮಾಡಿ.
ಓಕೆ.
ನಾಷ್ಟ ಮಾಡಿ ಫೋನ್ ಮಾಡಿ.
ನಮ್ಮದು ಇವತ್ತ ಒಂಥರ ಸ್ಪೆಷಲ್ ಡೇ. ಏನು ಹೇಳ?
ಏನ್ಡೆ?
ಏನು ಸ್ಪೆಷಲ್ ಡೇ ಅಂದ್ರೆ ಯಾರಿಗೋಸ್ಕರ?
ಸ್ಪೆಷಲ್ ಡೇ. ನಿನಗೋಸ್ಕರ.
ಹಾಯ್.
ಸಾರಿ, ಹೋಗಿ ನಾಷ್ಟ ಮಾಡಿ.
ಯಾರಿಗೋಸ್ಕರ?
ಗೊತ್ತಾಗಲಿಲ್ಲ.
ಐರಾಗೋಸ್ಕರ. ಐರಂದು.
ಸಾರಿ.
ಹ್ಞೂ, ಸರಿ, ಹೋಗಿ ಬರ್ರಿ. ಜಲ್ದಿ ಬರ್ರಿ ಹೋಗಿ.
ಫೋನ್ ಮಾಡ್ರಿ, ನಾಷ್ಟ ಆಯ್ತಂತ ನಾ ಬರ್ತೀನಿ.
ಸರಿ.
ಮಾಡ್ತೀನಿ.
ಮಡಗ್ಲಿ.
ಇದೆ ನೋಡಿ ಫ್ರೆಂಡ್ಸ್, ಡಿಸೆಂಬರಲ್ಲಿ ಹಚ್ಚತಕ್ಕಂಥ ನಾಟಿ ಮೊನ್ನೆನೇ ಚೆಲ್ಲಿದ್ದೀವಿ ಭತ್ತ. ಸರ್ಕಾರ ನೀರು ಕೊಡ್ತದಂತ ಹೇಳ್ಯಾರ ಎರಡನೇ ಬೆಳೆಗೆ. ಬಟ್ ಕರೆಕ್ಟಾಗಿ ಬೆಳೆ ಬೆಳೆಯೋದಕ್ಕೆ ಅವಕಾಶ ನೀರು ಕೊಡಲಿ ಎಲ್ಲ ಸರ್ಕಾರ. ನೋಡಿ ಫ್ರೆಂಡ್ಸ್, ಈ ಥರ ಕಷ್ಟ ಇದೆ. ನೀವು ಅಂದ್ಕೊಂಡಷ್ಟು ರೈತರ ಜೀವನ ಅಷ್ಟು ಸುಲಭ ಅಲ್ಲ. ಹಾಯ್ ಫ್ರೆಂಡ್ಸ್, ನಮ್ಮ ಮಿಸ್ ಮೊದಲನೇ ದಿನ ರಂಗೋಲಿ ಹಾಕ್ತಿದ್ದಾರೆ. ತಪ್ಪಾದರೆ ಕ್ಷಮೆ ಇರಲಿ.
ಫಸ್ಟ್ ಟೈಮ್ ಟ್ರೈ ಮಾಡಕತ್ತೀನಿ.
ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದಾರೆ. ಮದುವೆಯಾಗಿ 6 ವರ್ಷ ಆದಮೇಲೆ ಇವಾಗ ಸ್ವಲ್ಪ ಅವ್ರು ತಿಳ್ಕೊಂಡಾರ. ಹಾಯ್, ಅಲ್ಲಿಂದ ಹಾಯ್ ಮಾಡು ಮಮ್ಮಿ. ಹಾಯ್. ಈ ಕಡೆ ನೋಡು ಮಮ್ಮಿ, ಹಾಯ್ ಮಾಡು ಮಮ್ಮಿ, ಹಾಯ್ ಮಾಡು, ಹಾಯ್.
ಸರಿ ಮಮ್ಮಿ. ಏನೋ ಒಂಥರ ಆಯ್ತು ಹೆಂಗಾರ.
ಮೊದಲನೇ ದಿನನೇ ಸಕ್ಸಸ್ ಕಂಡಿದ್ದಾರೆ ನಮ್ಮ ಮಿಸ್. ನಿಮ್ಮ ಕಡೆಯಿಂದ ಪ್ರೋತ್ಸಾಹ ಹೀಗೆ ಇರಲಿ.
ಹೆಂಗೈತಿ? ಚೆನ್ನಾಗೈತೆ. ಏಯ್, ರೆಡಿ.
ಹಲೋ, ಹಾಯ್, ಬಾಯ್ ಮಾಡು ಮಮ್ಮಿ ಎಲ್ಲರಿಗೂ. ಪಪ್ಪಿ ಕೊಡೊಂದು, ಪಪ್ಪಗೊಂದು ಪಪ್ಪಿ ಕೊಡು, ಪಪ್ಪಗೊಂದು ಪಪ್ಪ ಕೊಡೊಂದು ಪಪ್ಪಿ.
ಇದು ನೋಡ್ರಿ ನಮ್ಮನೆ ಮುದ್ದು ದೇವತೆ.
Hi friends, welcome back to my YouTube channel. ನಾವು ಇವತ್ತು ನಮ್ಮ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ದೀವಿ. ಎಲ್ಲ ಆಗಿದ್ದೀವಿ ಕೆಲಸ, ಆದ್ರೆ ಅಡುಗೆ ಆಗಿಲ್ಲ ಏನು. ಪೂಜೆ, ದೇವ್ರ ಪೂಜೆ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡ್ತೀವಿ ಅಂತ ನೋಡಿ. ಈ ರೀತಿ ಇದೆ ಪಾರ್ಟಿ, ನಮ್ಮ ಐರನ್ ಪಾರ್ಟಿ. ಕರ್ಕೊಂಬಾರ.
ನಡಿ ಮಮ್ಮಿ, ಅಲ್ಲಿ ಒಬ್ನೇ.
ಇನ್ನ ಭಾಳ ಜಗ್ಗಿ ಮಕ್ಳಿಗೆ ಸಂಭಾಳಿಸ್ಬೇಕಾದ್ರೆ ಭಾಳ ಜಗ್ಗಿ ಬೇಕು ತಾಳ್ಮೆ.
ಅಲ್ಲಿ ಬಗ್ಗೆ ಅಯ್ಯೋ, ಹಾ, ಹಾ,
ಬಾ ಬಾ.
ಹಾ.
ಆ, ತಾ ಮಮ್ಮಿ, ತಾ ಮಮ್ಮಿ, ತಾ ಮಮ್ಮಿ, ತಾ ಮಮ್ಮಿ.
ಕಣ್ಣು ನೋಡಿ, ಕಣ್ಣು ನೋಡಿ ಮಮ್ಮಿ.
ಇಲ್ಲೋಡು ಮಮ್ಮಿ.
ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ.
ಇಲ್ಲೋಡು, ಇಲ್ಲೋಡು, ಇಲ್ಲೋಡು. ಶ್ರೀ. ಶ್ರೀ.
ಏನ್?
ಏ ಏ.
ಎಲ್ಲೋ ಟೊಂಕನೇ ಹೋಗ್ಯದ ನನಗ. ಟೊಂಕಕ್ಕೆ ಹಿಂಗೆ ಬಗ್ಗದಾಗ ಅಂತ.
Very good, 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 good. ಅಪ್ಪ ಅಂತ ಬರ್ರಿ ಹಂಗೆ ಅಳಗ್ಸ್. ಬರ್ರಿ, ಅಪ್ಪ ಅಂತ ಬರ್ರಿ.
ಬರ್ರಿ ಮಮ್ಮಿ, ನೀ ಬರ್ರಿ ಬರ್ರಿ.
ಅಪ್ಪ ಅಂತ ಬರ್ರಿ, ಅಪ್ಪ.
ಅಪ್ಪ ಅಂತ ಬರ್ರಿ. ಅವ ಬರ್ರಿ.
ನೋಡ, ಅಪ್ಪ ಅಂತ ಬರ್ರಿ. ಹಿಡ್ಕ ಮಮ್ಮ, ಹಿಡ್ಕ, ಪೆನ್ ಹಿಡ್ಕ, ಪೆನ್ ಹಿಡ್ಕ, ಪೆನ್ ಹಿಡ್ಕ.
ಹಿಡ್ಕ, ಚಂದ ಹಿಡ್ಕ ಮ್ಯಾಮ್.
ಹಿಡ್ಕ. ಹಾಂ, ಗುಡ್ ಗುಡ್ ಮಮ್ಮ, ಗುಡ್.
ಬಿಡು ಬಿಡು.
ಬಿಡಮ್ಮ, ಹುಡುಕು ಹುಡುಕು, ಬರ್ರಿ.
ಬರ್ರಿ, ಅಲ್ಲಿ ಬರ್ರಿ. ಬಿಡು, ಕೈ ಬಿಡು. ಹಾಂ.
ಹಾಂ, ಬರ್ರಿ.
ಅಲ್ಲಿ ನೋಡು ಮಮ್ಮಿ, ಮಮ್ಮಿಗೆ ನೋಡು.
ಇಲ್ಲಿ ನೋಡು ಮಮ್ಮಿ ಹಂಗ.
ಮಮ್ಮಿ ನೋಡು, ಮಮ್ಮಿ ನೋಡು, ಅಲ್ಲಿ ನೋಡಿ, ಫಸ್ಟ್ ನೋಡು.
ಇಲ್ಲಿ ನೋಡು ಐರಾ.
Very good. ಹಾಂ, ವೆರಿ ಗುಡ್ ಐರಾ. ವಾವ್.
ಏ.
ಏ.
ಹೇಳು ಮಮ್ಮಿ, ಹೇಳು. ಹೇಳು.
ಏನು ಮಮ್ಮಿ? ಐರಾ, ಏನದು? ಏನು ಮಮ್ಮಿ?
ಸರಿ ಸರಿ.
ಯಾಕೆ, ಏನಾಯ್ತು?
ಸರಿಗೆ ಮಮ್ಮಿ.
ಅಜ್ಜಿ. ಅಜ್ಜ. Good good good. ಪೂಜೆ ಎಲ್ಲ ಮುಗಿಸಿ ಬಂದ್ವಿ. ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ, ಒತ್ತಟ್ಟಿ ಐರನ್ ಅನ್ನಕ್ಕೆ ಇಟ್ಟಿದ್ದೀನಿ. ಐ ಏನು ಬಿಟ್ಟು ತಿಂತು ಬಿಡು ಮುಂಜೆ ಮುಂಜಾನೆ ಟಮಾಟೊ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್.
ಒತ್ತಟ್ಟಿ ಬೇಳೆಗೆ ಹಾಕಿದ್ದೀನಿ. ಚೆಣಗಿ ಬೇಳೆ ಇವತ್ತು ಮಾಡ್ತಾ ಇರೋದು. ಬೇಳೆ ಅಷ್ಟೇ ಮಾಡ್ತಾಯಿದ್ದೀನಿ. ಬಿಳಿ ಜೋಳದ ರೊಟ್ಟಿ ಮಾಡಬೇಕು. ಇವತ್ತು ನಾವು ಒಪ್ಪತ್ತು ನಮ್ಮ ಅತ್ತೆ, ನಮ್ಮ ಯಜಮಾನ್ರು ಅಷ್ಟೇ ಉಣ್ತಾರೆ. ನಾಷ್ಟ ತಿಂದಿದ್ದೀನಿ ನಾನು, ಹಂಗಾಗಿ ಇವತ್ತು ಊಟ ಮಾಡೋದಿಲ್ಲ. ಅವ್ರಿಗೆ ಅಷ್ಟೇ ಮಾಡ್ತೀನಿ. ಐರಾಗ ಅಂಗನವಾಡಿಯಿಂದ ಪುಷ್ಟಿ ಪ್ಯಾಕೆಟ್, ಹಾಲು ಪುಡಿ, ಬೆಲ್ಲ ಕೊಟ್ಟಿದ್ರು. ನಮ್ಮ ಅತ್ತೆ ತಗೊಂಬಂದ್ರು ಹೋಗಿ. ಈ ಸತಿ ಅರ್ಧನೇ ಬಂದಿದೆ ಹಾಲು ಪುಡಿ ಅದು ಎಲ್ಲ.
ಅದೇ ಮಸಾಲೆ ಅದು ಇದ್ರ ಪ್ಯಾಕೆಟ್
ಬೆಲ್ಲನೂ ಅರ್ಧನೇ ಇದೆ.
ಇದು ದೊಡ್ಡದಾ?
ಸಣ್ಣ ಪ್ಯಾಕೆಟ್ ಬರ್ತಾವ ಮಸಾಲೆ.
ಇಲ್ಲ, ಬಂದಿಲ್ಲ.
ಬಂದಿಲ್ಲ ಬಿಡಕ್ಕೆ ಹಾಕೊಂಡು.
ಕೊಟ್ಟಾನ, ನನಗೆ ಕೊಟ್ಟಿಲ್ಲ ನೋಡ.
ಅಲ್ಲಿ ಗುಡಿ ಬೆಲ್ಲ ಮೊಸರು ಪುಡಿ ಕೊಟ್ಟ ಅದು ಮಸಾಲೆ ಪುಡಿ ಕೊಟ್ಟು ಸೈತ ಮಸಾಲೆ ಪುಡಿ ಬಂದದ ಅಂದದ ಸೈತ.
ಹ್ಞೂ.
ಮಸಾಲೆ ಪುಡಿ ಕೊಟ್ಟಾಳ ಆಯಿ, ನನಗೆ ಕೊಟ್ಟಿಲ್ಲ ನೋಡ. ನಾನು ಕೇಳೋದು ಕೇಳಲ್ಲ ಬಿಡ, ಹಂಗೆ ಬಂದೆ ನಾನು. ಸಮನಿ ಸಮನಿ ಅಂತ ಕೂತದ ಸಾಯಿ.
ಸಮನ್ವಿ.
ಅದೇ ಅಂದ್ರೆ ಅದು ಓದಿರು.
ಹ್ಞೂ.
ಸಮನಿ ಅಂತ ಕೂತದಲ್ಲ ಅಂತ ಒಂದು ಅದಕ್ಕೆ.
ಸಮನ್ವಿ ಅಂತ ಇಟ್ಟದ ಹೆಸರು, ಐದು ಅಂತ ಕರಿತದಂತ. ಹ್ಞೂ.
ರೊಟ್ಟಿ ಮಾಡೋದಾಯಿತು.
ಹ್ಞೂ.
ಈಗ ಬೇಳೆ ಪೋಣೆಗೆ ಹೊಡಿಬೇಕು.
ಸೆಕ್ರೆಟ್ ಮಾಡು.
ಚೆನ್ನಾಗಿ ಸ್ಮ್ಯಾಶ್ ಮಾಡಕತ್ತಿದ್ದೀನಿ. ಈಗ ಪೋಣೆಗೆ ಹೊಡೋದು ಅಷ್ಟೇ ಇದೆ. 3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಸಿಂಪಲ್ಲಾಗಿ ಬಗಾರ್ ಹೊಡಿತೀನಿ ಅಷ್ಟೇ ನಾನು. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿದ್ದೀನಿ. ಚೆನ್ನಾಗಿ ಕೆಂಪಾಗಬೇಕು ಬೆಳ್ಳುಳ್ಳಿ. ಕಲರ್ ಚೇಂಜ್ ಆದಮೇಲೆ ಬೇಳೆ ಸಾರು ಹಾಕ್ತೀನಿ. ಸ್ವಲ್ಪ ಬಗಾರ್ ಹೊಡಿಬೇಕಾದ್ರೆ ನಂಗೆ ಅಂಜಿಕೆ ಬರುತ್ತೆ ಅಷ್ಟೇ, ಭಯ ಅನಿಸುತ್ತೆ, ಎಣ್ಣೆ ಸಿಡಿಯುತ್ತೆ. ಹಾಗಾಗಿ ಇದಾಗಿದೆ. ಇವಾಗ ಒಂದು ಉಗಿ ಕುದಿಸ್ತಾ ಇದ್ದೀನಿ ಅಷ್ಟೇ, ಒಂದು ಉಗಿ ಕುದಿಸ್ತೀನಿ. ಬಟ್ಟೆ ಜಾಸ್ತಿ ಇದ್ದು ಇವತ್ತು ಬಟ್ಟೆ ನಾನೇ ಒಗೆದೆ. ನಮ್ಮ ಅತ್ತೆ ಹೋದರು ಬಟ್ಟೆ ತಿಂಟಕ್ಕೆ, ಜಾಸ್ತಿ ಇದ್ದದಕ್ಕೆ ನನಗೆ ಬಿಟ್ರು. ಜಾಸ್ತಿ ಇದ್ದರೆ ಬಟ್ಟೆ ಒಗೆಯಲ್ಲ ಅವರು.
ಬಾ.
ಬಂದರು ನೋಡಿ ನಮ್ಮ ಅತ್ತೆ, ನನ್ನ ಮಗಳು.
ಕೊಡ್ತೇನೆ. ಯಾವ ಪಾಪ
ಹೊರಗಡೆ ಹೋಗಿದ್ದರು, ಬರೀ ಹೊರಗೆ ಇರ್ತಾರೆ ಅವರು.
ಬಲ್ಲ.
ನಮ್ಮ ಅತ್ತೆಯವರು ಊಟ ಮಾಡ್ತಾಯಿದ್ದಾರೆ. ಅವ್ರಿಗೆ ಊಟ ಕೊಟ್ಟಿದ್ದೀನಿ, ಊಟ ಮಾಡ್ತಾಯಿದ್ದಾರೆ. ಸಜ್ಜಿ ಕಡುಬು, ಪುಂಡೆ ಪಲ್ಯ, ಕಿರ್ಶಂ ಪಲ್ಯ ಅನ್ನಕತ್ತಾರ, ಬಿಸಿ ರೊಟ್ಟಿ.
ಐರಾ.
ನನ್ನ ಮಗಳದು ತುಂಬ ಆಟ. ಫೋನ್ ಬೇಕಂದ್ರೆ ಬೇಕು ಅನ್ನಕತ್ತಾಳ ಫೋನು.
ಏನ?
ಆಕೆ ಕೇಳಿದ್ದು ಕೊಡ್ಲಿಕ್ಕಂದ್ರೆ ಆಯಿತು ಅಷ್ಟೇ.
ಬಟ್ಟೆ ಒಗೆಯೋದು ಎಲ್ಲ ಅಷ್ಟು ಆಗಿದೆ ಫ್ರೆಂಡ್ಸ್. ನನ್ನ ಮಗಳ ಜೊತೆ ಆಟ ಆಡ್ಕೊಂತ ಕುಂತಿದ್ದೀನಿ ನಾನು. ಇವತ್ತು ಮಂಗಳವಾರ, ಇವತ್ತು ಒಪ್ಪತ್ತು ನಾನು ಊಟ ಮಾಡೋದಿಲ್ಲ. ಇವತ್ತೇನಾಗಿದೆ ಅಂದರೆ, ನಾನು ಇವತ್ತು ಮಂಗಳವಾರ ಅಂತ ನೆನಪಿದೆ, ಜಳಕನ ಮಾಡಿದ್ದೀನಿ, ತಲೆ ಸ್ನಾನ ಮಾಡಿದ್ದೀನಿ, ಎಲ್ಲಷ್ಟಾಗಿದೆ. ನಾಷ್ಟ ಮಾಡಿ ಮಾಡ್ತಾ ಹೋಗಿ ಉಪ್ಪಿಟ್ಟು ಮಾಡಿದ್ದೆ ನಾಷ್ಟ. ಇವತ್ತು ನಾಷ್ಟ ತಿಂದ್ಬಿಟ್ಟಿನಿ, ಹಂಗಾಗಿ ಊಟ ಮಾಡೋದಿಲ್ಲ ಇವತ್ತು. ನನಗೆ ನಾನೇ ಪನಿಷ್ಮೆಂಟ್ ಅಷ್ಟೇ ಇವತ್ತು. ನಾಷ್ಟ ಮಾಡಿದೆ, ಆಮ್ಯಾಗ ನೆನಪಾಯ್ತು ಇವತ್ತು ಮಂಗಳವಾರ ನಾನು ನಾಷ್ಟ ಮಾಡಿದ್ನಲ್ಲ ಅಂತೇಳಿ. ಇವಾಗ ನಾಷ್ಟ ತಿಂದಿದ್ದೀನಿ ಆಲ್ರೆಡಿ, ಏನು ಮಾಡೋಕ್ಕಾಗಲ್ಲ. ನಾಷ್ಟದ ಮೇಲೆ ಊಟ ಅನ್ಕೋಬೇಕು ಇವತ್ತು ನಾನು. ಬಟ್ಟೆ ಒಗೆದಿದ್ದೀನಿ ಇವತ್ತು. ಜಾಸ್ತಿ ಬಟ್ಟೆ ಇದ್ವು, ನಮ್ಮ ಅತ್ತೆಯವ್ರು ಒಗಿಬೇಕಂತ ಅಂದ್ಕೊಂಡಿದ್ರು. ಜಾಸ್ತಿ ಬಟ್ಟೆ ಇರೋದು ನೋಡಿ ಬಿಟ್ಟರು. ನಾನೇ ಒಗೆದೆ ಇವತ್ತು ಬಟ್ಟೆ. ನನ್ನ ಮಗಳಿಗೆ ಇವತ್ತು ಅಕ್ಷರಾಭ್ಯಾಸ ಮಾಡಿಸಿದ್ವಿ ಮೊದಲನೇ ದಿನ. ಪಾಟಿ, ನಾರ್ಮಲ್ ಪಾಟಿ ತಂದರೆ ಚೆನ್ನಾಗಿರ್ತಿತ್ತು. ಅದು ತಂದಿಲ್ಲ ಅವರು, ಅದನ್ನು ತಂದಿದ್ದಾರೆ, ಅದನ್ನು ತರಬೇಕು. ಅವಳ ಮಾತೇ ಕೇಳೋದಿಲ್ಲ, ಹಂಗಾಗಿ ಅದರ ಇದ್ರೆ ಕಲಿತಾಳೇನಂತಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. ನಮ್ಮ ಯಜಮಾನ್ರು ಊಟ ನಾಷ್ಟ ಮಾಡಿ ಹೊರಗೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ, ಊಟ ಆಗಿಲ್ಲ ಅವ್ರದ್ದು. ಏಯ್, ಬಾಯ್ ಮಾಡು ಮಮ್ಮಿ, ಬಾಯ್ ಮಾಡು, ಟಾಟಾ, ಬಾಯ್ ಬಾಯ್. ಹ್ಞೂ, ಟಾಟಾ ಮಾಡ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.
ಹ್ಞೂ, ಓಕೆ.
ನಾಳೆ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.